ಬುರುಡೆ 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 ಹಿಡಿದು ಪ್ರತ್ಯಕ್ಷನಾಗಿದ್ದ ಮಾಸ್ಕ್ ಮ್ಯಾನ್ ಬಿಟ್ಟ ಬುರುಡೆ ಕಥೆಯನ್ನ ಇಷ್ಟು ದಿನ ಕೇಳಿದ್ರಿ, ನೋಡಿದ್ರಿ. ಆದ್ರೆ ಈಗ ಬುರುಡೆ ಕಥೆ ಹೆಣೆದಿದ್ದು ಯಾರು, ಡೈರೆಕ್ಟರ್ ಯಾರು, ಬುರುಡೆ ಸೃಷ್ಟಿಕರ್ತ, ಬುರುಡೆ ಬಗೆದವನು, ಬುರುಡೆ ಕೊಟ್ಟವನು ಯಾರು ಅನ್ನೋ ಸ್ಫೋಟಕ ಸಂಗತಿ ಎಸ್ಐಟಿ ತನಿಖೆಯಲ್ಲಿ ಬಯಲಾಗಿದೆ. ಇಷ್ಟು ದಿನ ಚಿನ್ನಯ್ಯನ ಸುತ್ತ ಸುತ್ತುತ್ತಿದ್ದ ಬುರುಡೆ ನಿನ್ನೆ ವಿಠಲಗೌಡನತ್ತ ಉರುಳಿತ್ತು. ಆದ್ರಿವತ್ತು ಬುರುಡೆ ಮೂಲವೇ Girish Mattannavar ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿ ಟಿವಿ ನೈನ್ಗೆ ಸಿಕ್ಕಿದೆ. ಬುರುಡೆ ಐಡಿಯಾ ಕೊಟ್ಟಿದ್ದು Girish Mattannavar, ತಂದಿದ್ದು ವಿಠಲಗೌಡ. ಮಹೇಶ್ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಕೈಗೆ ಬುರುಡೆ ಕೊಟ್ಟಿದ್ದ ಗ್ಯಾಂಗ್. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅಂತ ಬುರುಡೆ ಕಥೆಯಿಂದ ಶುರುವಾದ ಷಡ್ಯಂತ್ರದ ಸ್ಟೋರಿಯ ಕ್ಲೈಮ್ಯಾಕ್ಸ್ ರೋಚಕವಾಗಿದೆ. ತಾನು ಹೇಳಿದ್ದೆಲ್ಲ ಸುಳ್ಳು ಅಂತ ಚಿನ್ನಯ್ಯ ತಪ್ಪೊಪ್ಪಿಕೊಂಡ ಮೇಲೆ ಆತನಿಗೆ ಬುರುಡೆ ಕೊಟ್ಟಿದ್ಯಾರು ಅಂತ ಎಸ್ಐಟಿ ಬಿಸಿ ನೀರು ಕಾಯಿಸಿದೆ. ಈ ವೇಳೆ ಬುರುಡೆ ಜಾತಕ ಬಯಲಾಗಿದೆ. ಹಾಗಾದ್ರೆ ಕಥೆ, ಚಿತ್ರಕಥೆ, ಡೈರೆಕ್ಟರ್, ಪಾತ್ರಧಾರಿಗಳು ಯಾರು, ಎಲ್ಲಿಂದ ಬುರುಡೆ ತಂದ್ರು, ಬುರುಡೆ ಜನ್ಮ ಕುಂಡಲಿ ಏನು ಅನ್ನೋ ಇನ್ಸೈಡ್ ಮಾಹಿತಿಯನ್ನ ತೋರಿಸ್ತೀವಿ ನೋಡಿ. ಅಸಲಿಗೆ ಕಾಡಿನಿಂದ ಬುರುಡೆ ಹುಡುಕಿ ತರುವಂತೆ ಐಡಿಯಾ ಕೊಟ್ಟಿದ್ದೆ Girish Mattannavar. ಮಟ್ಟಣ್ಣನವರ್ ಕೊಟ್ಟ ಪ್ಲಾನ್ನಂತೆ ಸೌಜನ್ಯ ಮಾವ ವಿಠಲಗೌಡ ಕಾರು ಚಾಲಕ ಪ್ರದೀಪ್ ಗೌಡನ ಜೊತೆ ಕಾಡಿಗೆ ಹೋಗಿದ್ದ. ಇಂಟರೆಸ್ಟಿಂಗ್ ಅಂದ್ರೆ ಬರೋಬ್ಬರಿ ಒಂದು ವರ್ಷದ ಹಿಂದೆಯೇ ಬಂಗ್ಲೆಗುಡ್ಡ ಕಾಡಿಗೆ ಹೋಗಿದ್ದ ಇವರಿಬ್ಬರು ಬುರುಡೆ ತಂದಿದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ. ಹೀಗಾಗಿ ಪ್ರದೀಪ್ ಗೌಡನನ್ನ ಬಂಗ್ಲೆಗುಡ್ಡ ಕಾಡಿಗೆ ಕರೆದೊಯ್ದು ಮಹಜರು ಮಾಡಲಾಗಿದೆ. ಹೀಗೆ ಒಂದು ವರ್ಷದ ಹಿಂದೆ ಬಂಗ್ಲಗುಡ್ಡದಲ್ಲಿ ಬುರುಡೆ ಬಗೆದಿದ್ದ ವಿಠಲಗೌಡ ಮತ್ತು ಪ್ರದೀಪ್ ಗೌಡ ಬುರುಡೆಯನ್ನ ಬೆಂಗಳೂರಿಗೆ ತಂದಿದ್ರು. ವಿಠಲಗೌಡ ಮತ್ತು ಪ್ರದೀಪ್ ಬೆಂಗಳೂರಿಗೆ ಕಾರಿನಲ್ಲಿ ಬಂದು ಮಟ್ಟಣ್ಣನವರನ್ನ ಭೇಟಿಯಾಗಿದ್ರು. ಬೆಂಗಳೂರಿನ ಗೌಪ್ಯ ಸ್ಥಳವೊಂದರಲ್ಲಿ ಮಟ್ಟಣ್ಣನವರ ಕೈಗೆ ವಿಠಲಗೌಡ ಬುರುಡೆ ಕೊಟ್ಟಿದ್ದ. ವಿಠಲಗೌಡನಿಂದ ಬುರುಡೆ ಪಡೆದಿದ್ದ Girish Mattannavar ಬುರುಡೆಯನ್ನ ಜಯಂತ್ಗೆ ನೀಡಿದ್ದ. ಬುರುಡೆ ತೆಗೆದುಕೊಂಡ ಜಯಂತ್ ತಿಮರೋಡಿ ಮನೆಯಲ್ಲಿ ತಂದು ಬುರುಡೆ ಇಟ್ಟಿದ್ದ. ಚಿನ್ನಯ್ಯ ಇದ್ದ ಕೋಣೆಯ ಮಂಚದಡಿ ಬುರುಡೆ ಇಟ್ಟು ನಂತರ ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಕೈಗೆ ಬುರುಡೆ ಕೊಟ್ಟಿದ್ರು. ಆ ಬುರುಡೆ ಹಿಡಿದುಕೊಂಡು ಚಿನ್ನಯ್ಯ ಪ್ರತ್ಯಕ್ಷನಾಗಿದ್ದ.
ಬುರುಡೆ ತಂದಿದ್ದೂ ವಿಠಲಗೌಡನೇ, ಚಿನ್ನಯ್ಯನನ್ನ ಪರಿಚಯಿಸಿದ್ದೂ ವಿಠಲಗೌಡನೇ. ಎಸ್, ಸೌಜನ್ಯ ಮಾವ ವಿಠಲಗೌಡನೇ ಬುರುಡೆ ತಂದು ಕೊಟ್ಟಿದ್ದಾಗಿ ಎಸ್ಐಟಿ ಮುಂದೆ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಚಿನ್ನಯ್ಯನನ್ನ ಮಟ್ಟಣ್ಣನವರ್, ತಿಮರೋಡಿ ಮತ್ತು ಜಯಂತ್ಗೆ ಪರಿಚಯಿಸಿದ್ದು ನಾನೇ ಅಂತ ಹೇಳಿದ್ದಾನೆ. ಹಾಗಾದ್ರೆ ಬುರುಡೆ ತರಲು ವಿಠಲಗೌಡನನ್ನ ಗ್ಯಾಂಗ್ ಆಯ್ಕೆ ಮಾಡಿದ್ದೇಕೆ? ಆ ಇಂಟರೆಸ್ಟಿಂಗ್ ಮಾಹಿತಿಯನ್ನ ತೋರಿಸ್ತೀವಿ ನೋಡಿ. ಸ್ಥಳೀಯನಾಗಿದ್ದ ಸೌಜನ್ಯ ಮಾವ ವಿಠಲಗೌಡನಿಗೆ ಬಂಗ್ಲಗುಡ್ಡದ ಕಾಡಿನಲ್ಲಿ ಅಸ್ಥಿಪಂಜರ ಇರೋದು ಗೊತ್ತಿತ್ತು. ಬುರುಡೆಗಳಿವೆ ಅಂತ ಕುಡ್ಲಾ ರ್ಯಾಂಪೇಜ್ ಯೂಟ್ಯೂಬ್ನಲ್ಲಿ ಹೇಳಿದ್ದ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಹೋಟೆಲ್ ಇದ್ದಾಗ ಕಾಡಿನಲ್ಲಿ ಸುತ್ತಾಡಿದ್ದ ವಿಠಲಗೌಡ ಅಸ್ಥಿಪಂಜರ ಮತ್ತು ಬುರುಡೆಗಳನ್ನ ಮೊದಲೇ ನೋಡಿದ್ದ. ಹೀಗಾಗಿ ಸುಲಭವಾಗಿಯೇ ಬುರುಡೆಯನ್ನ ತಂದು ಮಟ್ಟಣ್ಣನವರ್ ಕೈಗೆ ಇಟ್ಟಿದ್ದ. ಎಸ್ಐಟಿ ವಿಚಾರಣೆ ವೇಳೆ ವಿಠಲಗೌಡನೇ ಬುರುಡೆ ತಂದು ಕೊಟ್ಟಿದ್ದು ಅಂತ Girish Mattannavar ಬಾಯ್ಬಿಟ್ಟಿದ್ದಾರೆ ಅನ್ನಲಾಗಿದೆ. ಹೀಗಾಗಿಯೇ ನಿನ್ನೆ ರಾತ್ರಿಯೇ ವಿಠಲಗೌಡನನ್ನ ಸ್ಪಾಟ್ಗೆ ಕರೆದೊಯ್ದು ಅಸ್ಥಿಪಂಜರಕ್ಕಾಗಿ ಹುಡುಕಾಡಿದ್ರು. ಆದ್ರೆ ಮರದ ಕೆಳಗೆ ಕೇವಲ ಬುರುಡೆ ಮಾತ್ರ ಸಿಕ್ಕಿತ್ತು ಅಂತ ವಿಠಲಗೌಡ ಹೇಳಿದ್ದಾನೆ. ಹಾಗಾದ್ರೆ ಈ ವಿಠಲಗೌಡ ತಗಲಾಕೊಂಡಿದ್ದು ಹೇಗೆ ಅನ್ನೋ ಮಾಹಿತಿಯನ್ನೂ ತೋರಿಸ್ತೀವಿ ನೋಡಿ. ಬುರುಡೆ ಚಿನ್ನಯ್ಯನಿಗೆ ಬಿಸಿ ನೀರು ಕಾಯಿಸಿದಾಗ ವಿಠಲಗೌಡ ಕಥೆ ರಿವೀಲ್. ಎಸ್ಐಟಿ ಅಧಿಕಾರಿಗಳು ಬುರುಡೆ ಚಿನ್ನಯ್ಯನ ವಿಚಾರಣೆ ನಡೆಸಿದಾಗ ಚಿನ್ನಯ್ಯ ವಿಠಲಗೌಡನಿಂದಲೇ ಬುರುಡೆ ಕತೆ ಶುರು ಮಾಡಿದ್ದ. ಇಲ್ಲಿ ವಿಠಲಗೌಡ ನೇರವಾಗಿ ಬುರುಡೆಯನ್ನ ಚಿನ್ನಯ್ಯನಿಗೆ ನೀಡಿಲ್ಲ, ಆದ್ರೆ ಗ್ಯಾಂಗ್ಗೆ ಪರಿಚಯ ಮಾಡಿಸಿಕೊಟ್ಟಿದ್ದ ಅನ್ನೋದು ಬಯಲಾಗಿದೆ. ಎರಡು ವರ್ಷದ ಹಿಂದೆ ವಾಪಸ್ ಉಜಿರೆಗೆ ಬಂದಿದ್ದ ಚಿನ್ನಯ್ಯ ಉಜಿರೆ ಗ್ರಾಮದ ಪಂಚಾಯಿತಿಯಲ್ಲಿ ಕೆಲ ತಿಂಗಳ ಕಾಲ ಕೆಲಸ ಮಾಡಿದ್ದ. ಈ ವೇಳೆ ಮೊದಲೇ ಪರಿಚಯವಿದ್ದ ಚಿನ್ನಯ್ಯ ವಿಠಲಗೌಡನ ಕಣ್ಣಿಗೆ ಬಿದ್ದಿದ್ದ. ಕಾನೂನು ಪ್ರಕ್ರಿಯೆಗೆ ಒಳಪಟ್ಟ ಅಪರಿಚಿತ ಶವಗಳನ್ನ ಚಿನ್ನಯ್ಯ ಹೂತಿರೋ ವಿಚಾರ ವಿಠಲಗೌಡನಿಗೆ ಗೊತ್ತಿತ್ತು. ಹೀಗಾಗಿ ಚಿನ್ನಯ್ಯನನ್ನ ಗ್ಯಾಂಗ್ಗೆ ವಿಠಲಗೌಡ ಪರಿಚಯ ಮಾಡಿಕೊಟ್ಟಿದ್ದ. ಎಲ್ಲರೂ ಸೇರಿ ನೂರಾರು ಶವ ಹೂತಿರೋ ಷಡ್ಯಂತ್ರ ಪ್ಲಾನ್ ರೂಪಿಸಿದ್ರು ಅನ್ನೋದು ತನಿಖೆಯಿಂದ ಬಯಲಾಗಿದೆ. ಇನ್ನು ನಿನ್ನೆಯಷ್ಟೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರ ಎಂಪಿಗಳ ಕೈವಾಡ ಇದೆ ಅಂತ ಆರೋಪಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ ಡಿಕೆ, ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿಯಲ್ಲಿ ಎರಡು ಗುಂಪು ಇದೆ, ಬಿಜೆಪಿಯವರಿಂದಲೇ ಇದೆಲ್ಲ ಆಗ್ತಿರೋದು, ಬುರುಡೆ ಗಿರಾಕಿ ಯಾರವನು, ಅವರೆಲ್ಲ ಬಿಜೆಪಿಯವರು ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಇದರಲ್ಲಿ ಕಾಂಗ್ರೆಸ್ಸಿನ ಕೈವಾಡ ಇದೆ, ಕಾಂಗ್ರೆಸ್ಸಿನ ಅನೇಕರು ರಾಷ್ಟ್ರೀಯ ನಾಯಕರ ಕೈವಾಡ ಇದೆ, ಕಾಂಗ್ರೆಸ್ಸಿನ ಎಂ ಪಿಗಳ ಕೈವಾಡ ಇದೆ. ಇದು ಎಲ್ಲವೂ ಹೊರಗೆ ಬರಬೇಕು ಅಂತಂದರೆ ಇದು ಕೇಂದ್ರೀಯ ತನಿಖಾ ದಳದಿಂದ ಆಗಬೇಕು.
ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಅದಕ್ಕೆ ನಾವು ಮುಂಚಿತವಾಗಿ ಬಹಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರೆ. ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಈಗೆಲ್ಲ ಬರೀ ಬಿಜೆಪಿ ಅವರೇ. ಈಗ ಅವನ ಯಾರೋ ಬುರುಡೆ ಗಿರಾಕಿ ಇದಾನಲ್ಲ, ಯಾರವನು ಬಿಜೆಪಿ ಅಂತಾನೆ. ಅದನ್ನ ಬಿಜೆಪಿ ಅಂತ ಹೇಳ್ತಾ ಹೇಳ್ಕೊಳಕ್ ಅವ್ರ ಕೈಲಿ ಆಯ್ತಲ್ಲ. ಬಿಜೆಪಿ ಎಲ್ಲ ಬಿಜೆಪಿ ಅವರು, ಅವ್ರ ಹೆಸರುಗಳು ಬೇಡ, ಅವರೆಲ್ಲ ಬಿಜೆಪಿ ಅವರು. ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾದ್ರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಆ ಸಂಘಟನೆಯಲ್ಲಿರುವಂಥವ್ರು ಎಲ್ಲ ಸೇರಿ.
ಷಡ್ಯಂತ್ರದ ಹಿಂದೆ ಹಲವರು ಭಾಗಿಯಾಗಿದ್ದು ಎಸ್ಐಟಿ ಒಂದೊಂದೇ ಲಿಂಕ್ ಬಿಡಿಸ್ತಿದೆ. ಯೂಟ್ಯೂಬರ್ಗಳಿಗೂ ಕಂಟಕ ಎದುರಾಗಿದ್ದು ಕೇರಳದ ಯೂಟ್ಯೂಬರ್ ಮನಾಫ್ಗೆ ಎಸ್ಐಟಿ ನೋಟಿಸ್ ನೀಡಿದೆ. ನಾಳೆ ಕೇರಳದ ಮನಾಫ್ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ ಇದೆ. ಈ ನಡುವೆ ಆಡಿಯೋ ಒಂದು ಬಹಿರಂಗಗೊಂಡಿದ್ದು, ನನ್ನ ಮರ್ಯಾದೆ ಹೋಯ್ತು ಅಂತ ಮನಾಫ್ ಗೋಳಾಡಿದ್ದಾನೆ. ಮತ್ತೊಬ್ಬ ಯೂಟ್ಯೂಬರ್ ಅಭಿಷೇಕ್ ತಂದೆ ತಾಯಿ ಕೂಡ ನನ್ನ ಮಗ ಮುಗ್ಧ ಅಂತ ಕಣ್ಣೀರಿಟ್ಟಿದ್ದಾರೆ. ಸದ್ಯ ಕ್ಯಾಮರಾ, ಲ್ಯಾಪ್ಟಾಪ್ ತರುವಂತೆ ಅಭಿಷೇಕ್ಗೆ ಎಸ್ಐಟಿ ಸೂಚನೆ ನೀಡಿದೆ. ಇವತ್ತು ಮಟ್ಟಣ್ಣನವರ್, ಟಿ ಜಯಂತ್ ಹೇಳಿಕೆ ದಾಖಲಿಸಿಕೊಂಡಿದೆ. ನಾಳೆಯಿಂದ ಧರ್ಮಸ್ಥಳದ ಬುರುಡೆ ಕೇಸ್ ಮತ್ತೊಂದು ದಿಕ್ಕಿಗೆ ಹೊರಳುವ ಸಾಧ್ಯತೆ ಇದೆ. ಪೃಥ್ವಿರಾಜ್ ಜೊತೆ ಅಶೋಕ್, ಟಿವಿ ನೈನ್, ಧರ್ಮಸ್ಥಳ.